ನಾನು ಮತ್ತು ಉಪಾಧ್ಯಕ್ಷರು ಬಿ ಕೆ ಮುನಿರಾಜ್ ಅವರು, ಮತ್ತು ಉಪಾಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್ ಅವರು, ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿಗಳಾದಂಥ ಸೀನ್ಬರೆಡ್ಡಿ ಅವರು, ಮತ್ತು ತಾಲೂಕು ಅಧ್ಯಕ್ಷಗಳಾದಂಥ ಬಚ್ಚೇಗೌಡರು, ಮತ್ತು ಪ್ರಧಾನ ಕಾರ್ಯ ಚಿಂತಾಮಣಿ ಚಿಂತಾಮಣಿ ತಾಲೂಕು ಅಧ್ಯಕ್ಷರಾದಂಥ ಬಚ್ಚೇಗೌಡರು, ಮತ್ತು ತಾಲೂಕು ಪದಾಧಿಕಾರಿಗಳಾದಂಥ ವೀಣಾ ಅವರು, ಮತ್ತು ರಮೇಶು, ಮೂರ್ತಿ, ಮಲ್ಲೇಶು, ಇನ್ನಿತರ ಧನುಜ್, ಈ ಇಷ್ಟು ಸದಸ್ಯರು ಇವತ್ತು ಹಾಜರಾಗಿದ್ದಾರೆ. ಅಧ್ಯಕ್ಷಗಳು, ಉಪಾಧ್ಯಕ್ಷರುಗಳು ಎಲ್ಲ ಆದೇಶ ಆಲ್ರೆಡಿ ಕಾರ್ಮಿಕ ಇಲಾಖೆಗೆ ಬಂದಿದೆ.
ಹೆಸರು ಹೇಳಣ್ಣ.
ಇನ್ನೊಂದು ವಾರ, ಒಂದು ಎರಡು ಮೂರು ದಿನಗಳಲ್ಲಿ ಪ್ರಾರಂಭ ಆಗುತ್ತೆ. ಸೊ ಎಲ್ಲ ಕಾರ್ಮಿಕರು ಈ ಅವಕಾಶವನ್ನು, ಸದಾವಕಾಶವನ್ನು ಉಪಯೋಗಿಸ್ಕೋಬೇಕು. ಹಾಗೆ ನಮ್ಮ ಸಂಘದ, ನಮ್ಮ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘದ ಕಡೆಯಿಂದ ನಾವು ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರಿಗೆ ಈ ನಮ್ಮ ಹೋರಾಟಕ್ಕೆ ಮಾನ್ಯತೆ ಕೊಟ್ಟು ಏನು ಕಾರ್ಮಿಕರಿಗೆ ಸವಲತ್ತುಗಳನ್ನು ಕೊಟ್ಟಿದ್ದಾರೆ, ಆದೇಶ ಹೊರಡಿಸಿದ್ದಾರೆ, ಅದಕ್ಕೆ ನಮ್ಮ ಸಂಘದ ಕಡೆಯಿಂದ ನಾವು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ. ಹಾಗೆ ಈ ಅಸಂಘಟಿತ ಕಾರ್ಮಿಕ ವಲಯದಲ್ಲಿ ಒಂದು ದಿನಪತ್ರಿಕೆ ವಿತರಣೆಕಾರರು ಹಾಗೂ ಮತ್ತು ಇನ್ನಿತರ ಕಾರ್ಮಿಕ, ಈಗ ಖಾಸಗಿ ವಲಯ, ಖಾಸಗಿ ವಾಹನ, ಖಾಸಗಿ ವಾಹನದ ಚಾಲಕರು ಮತ್ತು ಕ್ಲೀನರ್ಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡುವಂಥ ಕಾರ್ಮಿಕರಿಗೂ ನಾವು ಸವಲತ್ತುಗಳು ಕೊಡಬೇಕು ಅಂತ ಹೇಳ್ಬಿಟ್ಟು ಆಗ್ರಹಿಸಿ ಹೋರಾಟ ಮಾಡಿದ್ವಿ. ಅದಕ್ಕೂ ಸಹ ಭದ್ರತಾ ಮಂಡಳಿ ರಚನೆ ಆಗಿತ್ತು, ಆದೇಶನೂ ಬಂದಿದೆ. ಸೊ ಅದು ಈಗ ಇನ್ನೊಂದು ಹತ್ತು ಹದಿನೈದು ದಿನದಲ್ಲಿ ಅದನ್ನು ಸವಲತ್ತುಗಳು ಒಂದು ಸಹಾಯಹಸ್ತ ಕಾರ್ಡನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಸೊ ಎಲ್ಲದಕ್ಕೂ ಈ ಎಲ್ಲ ಕೊಟ್ಟಂಥ ಸವಲತ್ತುಗಳಿಗೆ ನಮ್ಮ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರಿಗೆ ನಮ್ಮ ಸಂಘದ ಕಡೆವಾಗಿ ನಾವು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ.
ಯಾರ್ಯಾರಿದ್ರು ಮಾತಾಡಿ.